ಎಷ್ಟು ಮಾತಾಡಿದ್ರು ಕಮ್ಮಿನೇ. ಯಾಕೆಂದ್ರೆ ಈ ನಮ್ಮ ಇವತ್ತಿನ ಕಾರ್ಯಕ್ರಮ ಅಂದ್ರೆ ನಮ್ಮ ಪಿ ಬಿ ಶ್ರೀನಿವಾಸ್ ಅವರ ಹುಟ್ಟಿದಬ್ಬದ ದಿನ ಅವರ ಒಬ್ಬ ಪರಮ ಭಕ್ತ. ಯಾಕೆಂತಂದ್ರೆ ಪಿ ಬಿ ಶ್ರೀನಿವಾಸ್ ಅವರು ಹೇಗೆ ಹಾಡ್ತಾರೆ, ಅವರ ಒಂದು ಧ್ವನಿಯಲ್ಲಿ ಇವರು ಅದನ್ನ ಬಹಳ ವರ್ಷಗಳಿಂದ ಹಾಡಿ ಒಂದು ಜನಮನ್ನಣೆ ಪಡ್ಕೊಂಡಿದ್ದಾರೆ. ಪಿ ಬಿ ಶ್ರೀನಿವಾಸ್ ಅಂದ್ರೆ ಸಾಕು, ವೆಂಕಟೇಶ್ ಅವರ ಒಂದು ವಿನಯ್ ಜಿಂಪೆಟ್ಸ್ ಅಂದ್ರೆ ಪಿ ಬಿ ಶ್ರೀನಿವಾಸ್ ಅವರು ಅಲ್ಲಿ ಇರ್ತಾರೆ. ಅದು ಇವರು ಹಾಡುಗಳು ಕೊಡ್ತಾರೆ ಕೊಡ್ತಾರೆ ನಮ್ಗೆ ನೋಡ್ಬೇಕು. ಯಾವುದೋ ಸಾವಿರದ ಒಂಬೈನೂರ ನಲವತ್ತೆರಡನೇ ಇಸ್ವಿ ಕೊಡ್ತಾರೆ ಅಂತ ಇದಾಡ್ತೀರಾ ಇದು ಹಾಡಿ ಸರ್ ಅಂದ್ರೆ ಆ ಹಾಡು ಹಾಡ್ತಾರೆ. ಆದ್ರೆ ಯಾವ ಹಾಡನ್ನು ಅವರು ಯಾವುದೇ ಕಾರಣಕ್ಕೂ ಅದರಲ್ಲಿ ಇಂಥದ್ದು ಹಿಂಗೆ ಹೀಗೆ ಇರುತ್ತೆ ಅನ್ನೋದನ್ನ ನಮಗೆ ಮುಂಚೆನೇ ಹೇಳ್ಬಿಡ್ತಾರೆ. ಸರ್ ಈ ಹಾಡು ಹಿಂಗಿದೆ ನೋಡಿ ಬೇಕಾದ್ರೆ ಅದು ಹಂಗೆ ಇರುತ್ತೆ. ಹಾಗಾಗಿ ಇವತ್ತು ತುಂಬಾ ಒಂದು ಒಳ್ಳೆಯ ಸುದಿನ, ಬಹಳ ತುಂಬಾ ಚೆನ್ನಾದಂತ ಈ ಒಂದು ದಿನ, ಒಳ್ಳೆ ಊಟವನ್ನು ಕೊಡಿಸಿದಂತ ನಮ್ಮ ಮಹೇಶ್ ಸಾರು. ಹಾಗಾಗಿ ಅವರು ಸಹ ಧನ್ಯವಾದಗಳನ್ನ ಹೇಳ್ತಾ ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ಇನ್ನೂ ಒಳ್ಳೊಳ್ಳೆ ಹಾಡುಗಳನ್ನ ಹಾಡಿ ರಂಜಿಸ್ಲಿ, ನಮ್ಮ ವೆಂಕಟೇಶ್ ಅವರ ಒಂದು ಮನಸ್ಸನ್ನು ಸಂತೋಷ ಪಡಿಸ್ಲಿ ಅಂತ ಕೇಳ್ಕೊತಾ ಅವ್ರಿಗೆ ಈಗ ಹಸ್ತಾಂತರಿಸ್ತಾ.
Thank you sir, ಒಳ್ಳೆ ನಿರೂಪಣೆ, ತುಂಬಾ.